ಲಿಂಗಯ್ಯ ನಾಗಪ್ಪ ಮಕ್ಕಳು.
ಹಾಂ ಹಾಂ, ಹೇಳಿ. ಹಾಂ, ಅದೇ ಕುಂದ ಬಗ್ಗೆ ಏನು ಮಾಹಿತಿ ಇದೆ ನಿಮಗೆ?
ಆಯ್ತಂದರೆ ಅದೀಗ ಮೀನು ಹಿಡಿಲಿಕ್ಕೆ ಹೋಗ್ತೀವ, ಹೋದವಾಗ ಅಲ್ಲಿ ಗಾಳ ಹಾಕ್ತಿರು, ದೊಡ್ಡ ದೊಡ್ಡ ಮುರಿಯ ಗೊಬ್ಬರ, ಅದು ಗೊಬ್ಬರ ಅಂತ ಗೊತ್ತ ನಿಮಗೆ?
ಹಾಂ ಹಾಂ ಹಾಂ, ಗೊತ್ತು ಗೊತ್ತು. ಹಾಂ ಹಾಂ,
ಅದು ಗಾಳ ಹಾಕುವಾಗ ಅಲ್ಲಿ ದೊಡ್ಡ ತೆರೆ ಆದಾಗ ಹೋಗ್ತಿರು. ಈಗೂ ಹೋಗ್ತಾರೆ.
ಕುಂದದಲ್ಲಿ ಏನೆಲ್ಲ ಇದೆ ಅಲ್ಲಿ?
ಕುಂದದಲ್ಲಿ ಎಂತ ಕಾಡು ಕಾಡು ಮರ,
ತುಂಬ ಮರ ಕಾಡಿದೆ. ಅಂದರೆ ಕಾಗೆಗಳು ಜಾಸ್ತಿ ಇರ್ತವ?
ಕಾಗೆಗಳು ಜಾಸ್ತಿ, ಹಕ್ಕಿ ಪಕ್ಷಿಗಳು ಜಾಸ್ತಿ ಇರ್ತದೆ.
ಹಾಂ, ಜಾಸ್ತಿ ಕಾಗೆ, ಹಕ್ಕಿ ಪಕ್ಷಿ.
ಅದು ಇರ್ತದೆ ಅಲ್ಲಿ.
ಅಂದರೆ ಸಂಜೆ ಹಾರೋಗುತ್ತೆ, ಬೆಳಿಗ್ಗೆ ಬರುತ್ತೆ ಅದು ಎಲ್ಲ ಅಲ್ಲೇ ಹೋಗಿ.
ಹಾಂ, ಬರುತ್ತೆ ಬರುತ್ತೆ. ಅಲ್ಲೇ ಹೋಗಿ ಎಲ್ಲ ಸ್ಟಾಪ್ ಆಗ್ತದೆ, ಅಲ್ಲೇ ಇರ್ತದೆ ಇಲ್ಲಿ.
ಹಾಂ ಹಾಂ, ಅಂದರೆ ಡೇ ಟೈಮಲ್ಲಿ ಈಗ ಊರ ಮನೆ ಮೇಲೆ ಬರುತ್ತೆ ಅಲ್ವಾ?
ಬರ್ತದೆ ಬರ್ತದೆ. ಹಾಂ, ಸರಿ.
Okay okay okay. ನೀವು ಯಾವಾಗರಲ್ಲಿ ಮೇಲೆಲ್ಲ ಹತ್ತಿದ್ರಾ ನೀವು ಕುಂದ ಹತ್ತು?
ನಾವು ಒಂದೆರಡು ಸಲ ಹೊತ್ತಿದೆ, ಅಂದರೆ ಉಪ್ಪು ತೆಗಿಲಿಕ್ಕೆ ಅಷ್ಟೆ.
ಹಾಂ, ಉಪ್ಪು ಅಲ್ಲಿ ಉಪ್ಪು ಸಿಗುತ್ತಾ ತುಂಬ?
ಉಪ್ಪು ಸಿಗ್ತದೆ.
ಅಂದರೆ ಎಲ್ಲ ಉಪ್ಪು ಇದಾಗಿ ಅಲ್ಲಿ ಬಿದ್ದು.
ಉಪ್ಪು ಹೆರೆಯಾಗಿ ಕಬ್ಬು, ಹೌದು, ಲೈಕ್ ಇರ್ತದೆ ಉಪ್ಪು.
ಹಾಂ, ಉಪ್ಪು. ಹಾಂ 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 ಹಾಂ, ಅಂದರೆ ತುಂಬ ಉಪ್ಪು ಸಿಗುತ್ತೆ ಅಲ್ಲಿ ನೀರು.
ತುಂಬ ಉಪ್ಪು ನೀರು ಹೊಂಡದಲ್ಲಿ ಇದ್ದಾವಾಗ ತುಂಬ ನೀರು ಗಾರತ್ತಲ್ಲ.
ಹಾಂ ಹಾಂ, ನೀರು ಒಣಗಿದಾಗ ಅದು ಉಪ್ಪಾಗಿರುತ್ತೆ.
ಈಗ ಇನ್ನೂ ಒಂದು 3-4 ತಿಂಗಳು ಹೋಗ್ಬೇಕು.
ಹಾಂ,
ಡ್ರೈ ಆಗಿ ನೀರು ಚೆನ್ನಾಗಿ ಇದಾಗಿ ಉಪ್ಪು ಹೆರೆ ಆಗ್ತದೆ.
ಹಾಂ, ಸಮುದ್ರ ನೀರೆಲ್ಲ ಬಂದು ಅದು ಆವಿಯಾಗಿ ಉಪ್ಪಾಗಿರುತ್ತೆ ಅಲ್ಲಿ.
ಸಮುದ್ರ ನೀರು ಉಪ್ಪು ಉಪ್ಪಾಗಿರ್ತದೆ.
ಆ ಉಪ್ಪು ತರಕ್ಕೆಲ್ಲ ಹೋಗ್ತೀರಾ ನೀವು?
ಹೌದು, ಉಪ್ಪು ತರ್ತದೆ.
ಹಾಂ ಹಾಂ ಹಾಂ, ಓಕೆ. ಅಲ್ಲಿ ಪಕ್ಷಿಗಳು ಬಿಟ್ಟರೆ ಮತ್ತೇನಿದೆ ಅಲ್ಲಿ?
ಪಕ್ಷಿಗಳು ಬಿಟ್ಟರೆ ಮತ್ತೆ ಏನಿಲ್ಲ.
ಹಾಂ,
ಅದೀಗ ಮತ್ತೆ ಹಾವು ಗೀವು ಇದ್ದರೆ ನೋಡಿಸೋದಿಲ್ಲ ಅಲ್ಲಿ, ಅಷ್ಟು ಮೇಲೆಲ್ಲ ಹೋಗುದಿಲ್ಲ.
ಕಾಣಲ್ಲ. ಆ ಕುಂದ ತುಂಬ ಕಾಡಿದೆಯಲ್ಲ, ತುಂಬ ಮರ ಇದೆ.
ತುಂಬ ಮರ ಇದೆ, ತುಂಬ ಮರ ಇದೆ.
ಹಾಂ, ತುಂಬ ಕುಂದ ತುಂಬಾ ಮರನೇ ಇದೆ ಅಲ್ಲ?
ಹೌದು, ಕುಂದ ತುಂಬ ಮರ.
ಹಾಂ ಹಾಂ, ಸುತ್ತಲೂ ಮರ ಇದೆ.
ಹಾಂ,
ಗುಡ್ಡ ಹತ್ತಬೋದು, ತುಂಬ ಹೈಟ್ ಇದೆ ಅದು.
ಕೆಳಗಡೆ ಮಾತ್ರ ಕಲ್ಲು, ಕೆಳಗಡೆ ಮರ,
ಹಾಂ, ಕಲ್ಲಿದೆ, ಮೇಲೆಲ್ಲ ಮರ. ಈ ಹಕ್ಕಿಗಳು ಬೀಜ ತೆಗೆದು ಬಿಸಾಡೆಲ್ಲ ಗಿಡ ಮರ ಆಗಿರುತ್ತೆ.
ಗಿಡ ಮರ ಆಗ್ತದೆ.
ಉಪ್ಪು ತರಕ್ಕೆಲ್ಲ ನೀವು ಹೋಗಿ ಬರ್ತಾ ಇರ್ತೀರಾ?
ಹೌದೌದು,
ಅಂದರೆ ಒಳ್ಳೆ ಉಪ್ಪು ಸಿಗುತ್ತೆ ಅಲ್ಲಿ, ಒಳ್ಳೆ ಕ್ವಾಲಿಟಿ.
ಒಳ್ಳೆ ಕ್ವಾಲಿಟಿ.
ಹಾಂ
ಪ್ಯೂರ್ ಉಪ್ಪು ಮಾತ್ರ.
ಹಾಂ, ಪ್ಯೂರ್ ಉಪ್ಪು.
ನಾವು ಹಳ್ಳು ಹಳ್ಳು ನೋಡ್ದಂಗೆ ಆಗ್ತದೆ ಉಪ್ಪು ಅಂದ್ರೆ.
ಓಕೆ ಓಕೆ, ನಿಮ್ಮ ಮನೆ ಬಳಕೆಗೆ ಯೂಸ್ ಮಾಡ್ಕೊಂತೀರಿ.
ಹೌದು, ನಾವು ಒಂದು ಕೊಡದಲ್ಲಿ ಹಾಕಿ
ಹಾಂ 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 ಹಾಂ,
ದಮ್ ಬಾಯಿ ಕಟ್ಟಿ ಇಡ್ತಿದ್ವು.
ಓ ಇಡ್ತೀರಾ?
ನಮ್ಮ ತಂದೆಯವರೆಲ್ಲ ತರ್ತೀರ ಅವಾಗ.
ಹಾಂ, ತಂದೆಯವ್ರು ತರ್ತೀರಾ? ಹಾಂ ಹಾಂ, ಉಪ್ಪು ತರಕ್ಕೆ.
ಹಾಂ, ನಾವು ತರ್ತಿದ್ವು.
ಉಪ್ಪು ಬಿಟ್ಟರೆ ಮತ್ತೇನು ಸಿಗುತ್ತೆ ಅಲ್ಲಿ ನಿಮಗೆ?
ಮತ್ತೇನು ಸಿಗೋದಿಲ್ಲ, ಮತ್ತೇನು ಸಿಗೋದಿಲ್ಲ.
ಹೌದಾ? ಆ ಮಳಿ ಚಿಪ್ಪಿ, ಆ ಥರ ಚಿಪ್ಪಿಗಳು ಸಿಗುತ್ತೆ.
ಅದು ಅಲ್ಲಿ ಸಿಗುವುದಿಲ್ಲ.
ಹಾಂ
ಅಲ್ಲಿ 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 ಹೋಗ್ಬೇಕು, ಅದು ಅದು ಅಲ್ಲಿ ಅದಕ್ಕೆ ಹೋಗ್ಬೇಕು.
ಹಾಂ ಹಾಂ ಹಾಂ, Okay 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 okay.
ಅಲ್ಲಿ
ಅಂದರೆ ತುಫಾನ್ ಗಿಫಾನ್ ಆದಾಗ ಸಮಸ್ಯೆ ಏನೂ ಆಗಲ್ಲ ಅಲ್ಲಿ? ದೋಣಿ ಗಿಣಿ ಮುಳುಗ್ರಲ್ಲಿ ಏನಾದ್ರು ಅದು ಇದಾಗ್ತಾರ ಅಲ್ಲಿ ಕುಂದದ ಹತ್ರ ಹೋಗಿ?
ಇಲ್ಲ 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 ಇಲ್ಲ, ಏನಾಗುವುದಿಲ್ಲ.
ಹಾಂ ಹಾಂ ಹಾಂ,
ಅಂದರೆ ಆದಾವಾಗ ಅಲ್ಲಿ ಹೋಗಿ ಸ್ಟಾಪ್ ಮಾಡ್ತಾರೆ.
ಸ್ವಲ್ಪ ಮಾಡ್ತಾರೆ ಅಲ್ಲಿ ಸ್ವಲ್ಪ ಕಡೆಗೆ ಯಾರೋ ಬಂದು ಅವ್ರು ಕರ್ಕೊ ಬರ್ತಾರೆ. ಅಲ್ಲೂ ತುಂಬ ಈ ಥರ ತೆರೆ ಬರ್ತಾ ಇರುತ್ತಾ?
ತೆರೆ ಹೌದು, ತೆರೆ ಬರ್ತದೆ.
ಅಲೆಗಳು ಜಾಸ್ತಿ ಬರ್ತವೆ.
ಹ್ಞೂ,
ಅಂದರೆ ಕಾಯಿಗಳು ಜಾಸ್ತಿ ಹೋಗ್ತವೆ.
ಹೌದೌದು
ತುಂಬ ಮರ ಗಿಡನೇ ಇದೆ, ಫಾರೆಸ್ಟ್ ಥರ ಇದೆ ಅದಲ್ಲ ಕಾಡು.
ಹೌದೌದು.
ನಿಮ್ಮ ಮನೆ ಇಲ್ಲಿ ಪಕ್ಕನೇ ಇದೆಯಲ್ಲ, ಇದು ನೋಡಿ ಲಿಂಗಯ್ಯ ಅವ್ರ ಮನೆ ಇಲ್ಲೇ ಕುಂದದ ಹತ್ರನೇ ಇದೆ ಅವ್ರ ಮನೆ.
ಇಲ್ಲೇ ಇದೆ ಮನೆ.
ಇದೆ ನೋಡಿ, ಇದೆ ಅವ್ರ ಮನೆ.
ಹೌದು.
ನಿಮ್ಮ ಮನೆ ಹತ್ರನೇ ಅವರು ಇಲ್ಲಿ ಮೀನುಗಾರಿಕೆ ಮಾಡ್ತಾರೆ. ನೀವು ಬರೀ ಮೀನುಗಾರಿಕೆನೇ ಮಾಡೋದಲ್ಲ?
ಹೌದು ಹೌದೌದು.
ಏನು ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ಮೀನುಗಾರಿಕೆ?
ನಾವು ಈಗ ಒಂದು 40 ವರ್ಷ ಆಯ್ತು.
40 ವರ್ಷದಿಂದ ಮಾಡ್ತಾ ಅದರಲ್ಲೇ ನೀವು ಜೀವನ ಮಾಡ್ತಾ ಇದ್ರಿ ಮೀನುಗಾರಿಕೆಯಿಂದ.
ಹೌದು, 40 ವರ್ಷ. ಹೌದು, ಅದರಲ್ಲಿ ಜೀವನ ಮಾಡೋದು, ಅದರಲ್ಲೇ ಜೀವನ ಮಾಡೋದು.
ಹಾಂ ಹಾಂ. ಈಗ ಮನೆ ಮತ್ತು ಸಮುದ್ರ ಹತ್ರ ಇದೆಯಲ್ಲ, ಈಗ ತೆರೆಗಳು ತುಫಾನಾದಾಗ ಸಮಸ್ಯೆ ಆಗಲ್ವ? ನೀರು ಬರಲ್ವಾ ಮನೆ ಹತ್ರ?
ಅದೇ ನೀರು ಬರ್ತದೆ.
ಹಾಂ.
ಇಲ್ಲಿ ಇವ್ರಿಗೆ ಹೇಳಿದ್ರೆ, ಇದು ಇದಕ್ಕೆ ಹೇಳಿದ್ರೆ ಅವ್ರಿಗೆ ತಗೊಳ್ಳೋ ತಗೊಳ್ಳು.
ನೀರು ಬಂದಿತ್ತ ಮನೆ ಹತ್ರ ತುಂಬ ಒಳಗೆ?
ಇಲ್ಲ, ಅದೇ ಕಲ್ಲಿಗೆ ಹೊಡೆದ ನೀರಷ್ಟೇ ಬರ್ತದೆ.
ಹಾಂ, ಅದು ಬರುತ್ತೆ. ಅಂದರೆ ಮನೆಗೆ ಡ್ಯಾಮೇಜ್ ಆಗೋ ಥರ ಸಮಸ್ಯೆ ಆಗಿಲ್ಲ.
ಹಾಂ, ಇಲ್ಲ.
ಅಂದರೆ ಕುಂದ ಪಕ್ಕನೇ ಇದ್ರಿ. ಹಾಂ, ಕಾಗೆಗಳು ಹಗಲಿಗೆಲ್ಲ ಬರುತ್ತೆ, ರಾತ್ರಿ ಅಲ್ಲಿ ಹೋಗುತ್ತೆ.
ಹೌದೌದು,
ಮತ್ತು ಬೇರೆ ಹದ್ದುಗಳು ಆ ಥರ ಹದ್ದುಗಳು ಇರ್ಬೋದು ಅಲ್ವಾ?
ಎಲ್ಲ ಪಕ್ಷಿಗಳು ಬರ್ತದೆ ಇಲ್ಲಿ, ಎಲ್ಲ ಪಕ್ಷಿಗಳು ಕೂತ್ಕೊಂತದೆ ಇಲ್ಲಿ.
ಹಾಂ, ಬರ್ತವೆ ಇಲ್ಲಿ ಅಲ್ಲ? ಹಾಂ ಹಾಂ ಹಾಂ, ಕೂತ್ಕೊಂತ ಇಲ್ಲಿ ಬಂದು ಕೂತ್ಕೊಳ್ತಾವ?
ಹಾಂ, ಕಲ್ಲು ಮೇಲೆಲ್ಲ ಕೂತ್ಕೊಂತದೆ. ಹೌದು, ನವಿಲು ಗಿವಿಲು ಎಲ್ಲ ಬರ್ತದೆ.
ಓಹೋ ಹೋ ಹಾಂ ಹಾಂ ಹಾಂ. ಒಂಥರ ಒಂದು ಸುಂದರವಾದ ಪರಿಸರದಲ್ಲಿದ್ರಿ ನೀವು ಇಲ್ಲಿ ಯಾವಾಗೂ. ಹಾಂ ಹಾಂ,
ಹೌದ್ರಿ, ನಾವು ಎಷ್ಟೊಂದು ನೋಡಿದ್ದೇವೆ ಇಲ್ಲಿ. ನಾವು ಅದಕ್ಕೆ ಎಂತ ಮಾಡುವುದಿಲ್ಲ, ಅದೇ ಹಾರೇ ಹೋಗ್ತದೆ ಅದು ಇಲ್ಲಿ.
ಹೌದು ಹೌದೌದು. ಅಂತೂ ನೀವು ಉಪ್ಪು ತರಗೆಲ್ಲ ಹೋಗ್ತಾ ಇರ್ತೀರಿ. ಈಗ ಒಂದು 2-3 ತಿಂಗಳ ಬಿಟ್ಟು ಹೋಗ್ತೀರ ಉಪ್ಪು ತರಕ್ಕೆ?
ಹೌದು ಹೌದು.
ಎಷ್ಟು ತುಂಬ ಜನ ಹೋಗ್ತಾರೆ, ನೀವು ಎಷ್ಟು ಜನ ಹೋಗ್ತೀರಿ ಇಲ್ಲಿಂದ?
ಅಲ್ಲ, ನಮಗೆ ಬೇಕಾದವ ನಾವು ಒಬ್ಬರೇ ಇಬ್ಬರೇ ಹೋದ್ರು ತಗೊಂಡು ಅದೇ.
ಹಾಂ, ಕೆಲವು ನೀವು ಅಲ್ಲಿಂದ ತಗೊಬ. ಓ, ಹಂಗಾರೆ ನೀವು ಅಂಗಡಿಯಿಂದ ಉಪ್ಪು ತರೋದಿಲ್ಲ ಹಂಗಾರೆ?
ಅಲ್ಲ, ನಾವು ಈಗ ಈಗ ತಂದುವುದು ಅಂಗಡಿಯಿಂದ ಉಪಯೋಗ ಬೇಕಾದ ತರೋದು.
ಹಾಂ, ಈಗ ಕಡೆಗೆ ಬೇಕಾದಂಗೆ ತರ್ತೀರಲ್ಲ. ಹಾಂ ಹಾಂ, ಅಂದರೆ
ಅಲ್ಲಾಗಲ್ಲ ಹೋಗುವುದು ಅವಶ್ಯ ನಮಗೇನು ಇಲ್ಲಲ್ಲ, ಎಲ್ಲಾರು ಅಂಥದ್ದಾದ್ರೂ ಹೋಗ್ಬೋದು.
ಹಾಂ, ಓಕೆ. ಅಲ್ಲಿ ಉಪ್ಪು ನೀರು ಉಪ್ಪು ಗಟ್ಟಿ ಇದಾಗಿರುತ್ತೆ.
ಹೌದೌದು.
ಅಡ್ಡಿಲ್ಲ, ಧನ್ಯವಾದಗಳು, thank you. ಹಾಂ, ನೋಡಿ ಫ್ರೆಂಡ್ಸ್, ಇದು ಕುಂದ ಹೇಗಿದೆ ನೋಡಿ. ಅಲ್ಲಿ ಒಂದು ಪರಿಸರವಾಗಿ ಒಂದು ಪೊಲ್ಯೂಷನ್ ಫ್ರೀ ಅಂತಲೇ ಹೇಳ್ಬೋದು. ಇಲ್ಲಿ ಯಾವುದೇ ಪರಿಸರ ಮಾಲಿನ್ಯ ಇಲ್ಲ. ಹಕ್ಕಿಗಳು ಒಂದು ಆಯ್ಕೆ ಮಾಡ್ಕೊಂಡಿದ್ದೀವಿ ಐಲ್ಯಾಂಡನ್ನು, ಇಲ್ಲಿ ಬಂದು ಉಳಿತವೆ ಮತ್ತು ಅವರ ಸಂತಾನೋತ್ಪತ್ತಿಗಳು ಇದೇ ಕುಂದದಲ್ಲೇ ಮಾಡ್ಕೊಳ್ತವೆ ಪಕ್ಷಿಗಳು.
ಹ್ಞೂ.
ಇಲ್ಲಿ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ, ಯಾವುದೇ ಮಾನವ ವಸತಿ ಇಲ್ಲ. ಅಲ್ಲಿ ಅದು ಪಾಡ್ಗದು ಒಂದು ಸೈಲೆಂಟ್ ಆದ ಒಂದು ಐಲ್ಯಾಂಡ್ ಇದೆ ಅದು. ಅದಕ್ಕಾಗಿ ಪಕ್ಷಿಗಳಿಗೆ ಅದೊಂದು ಆಶ್ರಯ ತಾಣ ಆಗಿದೆ. ನೋಡಿ, ಒಂದು ಸುಂದರ ಪರಿಸರದಲ್ಲಿ ನೋಡಿ. ಇದು ಹೆರ್ತಾರ್ ಅಂತ ಇವರ ಹೆಸರಲ್ಲ, ಹೆರ್ತಾರು ತೆಂಗಿನಗುಂಡಿ ಎಲ್ಲ ಇಲ್ಲಿ ಹತ್ರ ಹತ್ರನೇ ಇರ್ಬೋದು. Thank you sir, thank you.